ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ದ್ರೋಣರ ಒಬ್ಬ ಅತ್ಯಂತ ಹಳೆಯ
ವೈರಿ, ಮಿತ್ರ.
ವೈರಿ, ಗೆಳೆಯ, ಮಿತ್ರ ಎಲ್ಲ ಆಗಿದ್ದ ದ್ರುಪದನ ಬದುಕು ಮುಗಿಯತ್ತೆ ಇಲ್ಲಿ. ದ್ರೋಣರು ಕೆಲಸ ಮಾಡ್ತಾ ಇರೋದು ನೋಡಿದರೆ ನಮ್ಮಲ್ಲಿ ಒಬ್ಬ ಉಳ್ಕೊಳ್ಳಲ್ಲ ಇವತ್ತು ಅಂತ ಅನ್ಸತ್ತೆ. ಅಷ್ಟರೊಳಗಾದರೂ ನಿನ್ನ ಪ್ರತಿಜ್ಞೆ ಪೂರೈಸ್ಕೊ ಅಂತ ಹೇಳ್ತಾನೆ. ನಾನು ಮುಂದುವರ್ತೀನಿ ಅಂತ ಹೇಳಿ ನುಗ್ಗುತ್ತಾನೆ ಭೀಮ. ಇವನಿಷ್ಟು ಹೇಳ್ದ ಇವನ ಜೊತೆಗೆ ಅವನು ನುಗ್ಗುತ್ತಾನೆ, ದೃಷ್ಟದ್ಯುಮ್ನನು ನುಗ್ತಾನೆ. ತಾನು ಕ್ಷತ್ರಿಯನೂ ಹೌದು, ಬ್ರಾಹ್ಮಣನೂ ಹೌದು ಅಂತ ಹೇಳ್ತಾನೆ ಅವನು. ಅವನು ದ್ರುಪದನ ಮಗ. ದ್ರುಪದನ ಮಗ ಅಂದರೆ ದ್ರುಪದನಿಗೆ ನೇರವಾಗಿ ಹುಟ್ಟಿಲ್ಲ ಅವನು. ನಿನ್ನೆ ಬೆಳಗ್ಗೆಯಿಂದ ನಡೀತಾನೇ ಇದೆಯಲ್ಲ, ಹಾಗಾಗಿ ಬಾಯಾರಿಕೆ, ಹಸಿವು, ಸೂರ್ಯನ ತಾಪ, ರಾತ್ರಿಯ ಆಯಾಸ ಎಲ್ಲ ಸೇರಿ ವಿಸಂಜ್ಞಾ ಬಹವೋ ಭವನ್ ಅಂತ ತನ್ನಷ್ಟಕ್ಕೆ ಎಚ್ಚರ ತಪ್ಪಿ ಬೀಳ್ತಾ ಇದ್ರಂತೆ ಎಲ್ಲರೂ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು GaurishAkki. ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಈ ಎಲ್ಲ ಮಹಾಭಾರತವನ್ನು ಹೇಳ್ಕೊಡೋಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidwan Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
15ನೇ ದಿನದ ಯುದ್ಧಕ್ಕೆ ನಾವು ಪ್ರವೇಶ ಕೊಡ್ತಾ ಇದ್ದೀವಿ. 14ನೇ ದಿನದ ಯುದ್ಧವನ್ನು ಸವಿಸ್ತಾರವಾಗಿ ನೋಡಿದ್ವಿ. ಬಹುಶಃ ಒಂದು 5-6 ದಿನ, 7-8 ದಿನ ನಾವು ಬೋರಿ ಅಲ್ವಾ, ಹಗಲು ರಾತ್ರಿ ಸೇರಿ ಅಲ್ವಾ?
ಓ ಆಗಿರಬೇಕು, ಹಗಲು ರಾತ್ರಿ ಸೇರಿ. ಓ ಆಗಿದೆ, ಜಾಸ್ತಿನೇ ಆಗಿರಬೇಕು.
ಹಾಂ, ಜಯದ್ರಥನ ವಧೆನೇ ಎಷ್ಟು ದಿನಗಳ ಕಾಲ ತಗೋತು.
ಹಾಂ, ಅಲ್ಲಿಂದ ಹೌದು.
ಸೊ ಆ ಥರ ಸವಿಸ್ತಾರವನ್ನು ಒಂದು ದಿನ ಅಂದರೆ ಕಂಪ್ಲೀಟ್ ಒಂದು ಹಗಲು ಮತ್ತು ಒಂದು ರಾತ್ರಿಯನ್ನು ನೋಡಿದ್ವಿ. ಈಗ 15ನೇ ದಿನ ಯುದ್ಧಕ್ಕೆ ಪ್ರವೇಶ ಮಾಡ್ತಾ ಇದ್ದೀವಿ. 14ನೇ ದಿನದ ಯುದ್ಧದ ಬಗ್ಗೆ ನಾನು ಹೇಳೋದೇನಿಲ್ಲ, ನೀವು ನೋಡಿರ್ತೀರಾ, ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ನೋಡಿ.
ಎರಡು ವಿಭಾಗವಾಗಿ ಸೇನೆ ಅವರದ್ದಾಯಿತು. ಎರಡು ಸೇನೆ ವಿಭಾಗ ಮಾಡಿಕೊಂಡ್ರು.
ಕೌರವರದು.
ಅದನ್ನಿಟ್ಕೊಂಡು ಅವರು ಹೊರಟರು. ಅದನ್ನು ಗಮನಿಸಿ ಅದಕ್ಕೆ ತಕ್ಕಂತೆ ಯೋಜನೆಯಲ್ಲಿ ಇವರು ಮುಂದುವರಿತಾರೆ.
ಓಕೆ.
ಯುದ್ಧ ಆರಂಭ ಆಗುವ ಹೊತ್ತಿನಲ್ಲಿ ಭೀಮ ಅರ್ಜುನನಿಗೆ ಹೇಳ್ತಾನೆ, ಆ ಕಾಲ ಬಂದಿದೆ ಅಂತ ಹೇಳ್ತಾನೆ. ಯದರ್ಥಂ ಕ್ಷತ್ರಿಯಾಸೂತೆ ತಸ್ಯ ಕಾಲೋ ಯಮಾಗತಃ. ಒಬ್ಬ ಕ್ಷತ್ರಿಯಾಣಿ, ಒಬ್ಬ ಕ್ಷತ್ರಿಯ ಸ್ತ್ರೀ ಯಾಕೆ ಮಗನನ್ನು ಹೆರ್ತಾಳೋ ಆ ಸಮಯ ಬಂದಿದೆ ಅಂತ ಹೇಳ್ತಾನೆ. ಈಗ ನಿನ್ನ ಶ್ರೇಯಸ್ಸು ಈ ಕಾಲದಲ್ಲಿದೆ ಅಂತ. ಈಗ ನೀನು ಕಾರುಣ್ಯ ತೋರಿಸಬೇಕಾದದ್ದಲ್ಲ, ನೀನು ಯುದ್ಧ ಮಾಡುವಂತೆ ಮಾಡಬೇಕು ಅಂತ. ಆದ್ದರಿಂದ ನೀನು ಶತ್ರು ಸೈನ್ಯವನ್ನು ನಾಶ ಮಾಡುವಂತ ಭೀಮ ಅರ್ಜುನನಿಗೆ ಹೇಳ್ತಾನೆ. ಯುಧಿಷ್ಠಿರ ಇದಕ್ಕಿಂತ ಮೊದಲೇ ಆ ಥರದ ನಿರ್ಣಯವನ್ನು ರಾತ್ರಿಯೇ ಮಾಡಿದ್ದ ದ್ರೋಣರ ಕಡೆಗೆ ಅಂತ. ಹಾಗೆ ಹೇಳುವಾಗ ಅವನು ದೃಷ್ಟದ್ಯುಮ್ನಿಗೆ ಹೇಳ್ದ, ಮೊದಲು ಭೀಮನಿಗೆ ಹೇಳ್ದ ದ್ರೋಣರನ್ನು ಎದುರಿಸು ಅಂತ. ಅದಾದ ಮೇಲೆ ದೃಷ್ಟದ್ಯುಮ್ನಿಗೆ ಭೀಮ ಹೋಗಿ ಅವರನ್ನು ಎದುರಿಸ್ತಾ ಇದ್ದಾನೆ, ನೀನು ಹೋಗು ಅಂತ ಹೇಳಿ, ನಿನ್ನ ಜೊತೆಗೆ ಬೇರೆ ಬೇರೆಯವರು ಅಂತ ಅವರ ಹೆಸರು ಹೇಳಿ, ಆ ಹೆಸರುಗಳ ಆದ ಮೇಲೆ ನಕುಲ ಸಹದೇವರ ಹೆಸರು ಹೇಳಿ, ಅದೆಲ್ಲ ಆದಮೇಲೆ ನಿಮ್ಮ ಜೊತೆಗೆ ಅರ್ಜುನನೂ ಬರ್ತಾನೆ ಅಂತ ಹೇಳಿದ್ದ. ಅದರರ್ಥ ಅರ್ಜುನ ನೇತೃತ್ವ ವಹಿಸೋಲ್ಲ ಅನ್ನೋ ತರಹದ ಅಭಿಪ್ರಾಯ ಇದೆ. ಈಗ ಭೀಮ ಅದನ್ನು ಹೇಳ್ತಾ ಇದ್ದಾನೆ, ನೀನು ಮುಂದುವರಿಬೇಕು ಅಂತ. ಅಂದರೆ ಅರ್ಜುನ ಶತ್ರು ಸಂಹಾರಕವಾದ ಯುದ್ಧವನ್ನು ಮಾಡ್ತಾ ಇಲ್ಲ ಅಂತ. ಅವನು ಮ್ಯಾನೇಜ್ ಮಾಡ್ತಾ ಇದ್ದಾನೆ ಅಷ್ಟೇನೆ ಅಂತ. ಯುದ್ಧ ಮಾಡ್ತಾ ಇಲ್ವಾ ಅಂದರೆ ಯುದ್ಧ ಮಾಡ್ತಾ ಇದ್ದಾನೆ, ಬೆಳಗಿನ ಸಂಜೆವರೆಗೆ ಯುದ್ಧ ಮಾಡ್ತಾನೆ. ಆದರೆ ಅದು ಅರ್ಜುನನ ಯುದ್ಧವಾ ಅಂತ ಕೇಳಿದರೆ ಅದು ಅರ್ಜುನನ ಯುದ್ಧವಾಗಿ ಕಾಣಿಸ್ತಾ ಇಲ್ಲ ಅವ್ರು ಯಾರಿಗೂ. ಅವನು ಮಾಡ್ತಾ ಇಲ್ಲ, ಅವನು ಮಾಡೋದೂ ಇಲ್ಲ. ಯಾಕೆಂದರೆ ಅವನಿಗೆ ಯುದ್ಧ ಸಮ್ಮತವೇ ಅಲ್ಲ ಅರ್ಜುನನಿಗೆ, ಯುದ್ಧವೇ ಸಮ್ಮತ ಅಲ್ಲ ಅರ್ಜುನನಿಗೆ, ಈ ಯುದ್ಧ ಅಂತೂ ಸಮ್ಮತ ಅಲ್ಲ ಅವನಿಗೆ. ಹಾಗಾಗಿ ಅವನು ಕೃಷ್ಣ ಭಗವದ್ಗೀತೆ ಉಪದೇಶ ಮಾಡಿದರು, ಇನ್ನೊಂದಾದರೂ ಏನೇ ಆದರೂ ಸಂಪೂರ್ಣವಾಗಿ ಅರ್ಜುನ ತೊಡಗಿಸಿಕೊಳ್ಳೋಲ್ಲ. ಅದರ ಅನುಭವ ಈಗ ಇವರುಗಳಿಗೂ ಆಗ್ತಾ ಇದೆ. ಆರಂಭದಲ್ಲಿ ಕೃಷ್ಣನಿಗಾಯ್ತು ಅದು, ನೀನು ಮಾಡದೇ ಇದ್ರೆ ನಾನೇ ಮಾಡ್ತೀನಿ ಅಂತ ಎರಡೆರಡು ಸಲ ಚಕ್ರ ಹಿಡ್ದ. ಈಗ ಇವರುಗಳು ಶುರು ಮಾಡಿದ್ದಾರೆ ಅದನ್ನು. ಆದರೆ ಭೀಮನ ಮಾತು ಕೇಳಿ ಅವನು ಹೊರಟನಂತೆ.
ಓಕೆ.
ಭೀಮನ ಮಾತು ಮತ್ತು ಕೃಷ್ಣನ ಮಾತು, ಸಸವ್ಯಸಾಚಿ ಭೀಮೇನ ಚೋದಿತ ಕೇಶವೇನ ಚ ಕರ್ಣದ್ರೋಣಾವತಿಕ್ರಮ್ಯ ಸಮಂತಾತ್ ಪರ್ಯವಾರಯತಂತ. ಕೃಷ್ಣ ಮತ್ತು ಭೀಮ ಇಬ್ಬರೂ ಕೊಟ್ಟ ಪ್ರೋತ್ಸಾಹದಿಂದಾಗಿ ಅವನು ಭಾಳ ಉತ್ಸಾಹದಿಂದ ಮುಂದುವರೆದ ಅರ್ಜುನ ಅಂತ. ಅರ್ಜುನ ತುಂಬ ಜೋರಾಗಿ ನುಗ್ಗುತ್ತಾನೆ, ಅವನನ್ನು ತಡೆಯೋದಕ್ಕಾಗೋದಿಲ್ಲ. ನಾಶಕ್ನುವನ್ವಾರಯಿತುಂ ವರ್ಧಮಾನಮಿವಾನಲಂ ಅಂತ. ಅಂದರೆ ಈ ಒಂದು ಕಾಡ್ಗಿಚ್ಚು ಹಬ್ಬಿದರೆ ಅದು ಬೆಳೀತಾ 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 ಹೋಗುತ್ತಲ್ಲ, ತಡೆಯೋಕೆ ಆಗಲ್ವಲ್ಲ, ಆ ಥರ ಆಯಿತು ಅಂತ. ಅವನನ್ನು ಇವರುಗಳೇ ಎದುರಿಸ್ತಾರೆ. ದುರ್ಯೋಧನ, ಕರ್ಣ, ಶಕುನಿ
ಹ್ಞೂ
ಇವರುಗಳು ಅರ್ಜುನನಿಗೆ ಎದುರಾಗ್ತಾರೆ.
ಓಕೆ ಓಕೆ
ಅಸ್ತ್ರ ಪ್ರಯೋಗಗಳನ್ನು ಮಾಡ್ತಾರೆ ಅವರು. ಅಸ್ತ್ರಗಳಿಗೆ ಅವನು ಪ್ರತ್ಯಸ್ತ್ರಗಳನ್ನು ಅಸ್ತ್ರಗಳಿಂದಲೇ ಎದುರಿಸ್ತಾನೆ ಅವನು. ಒಂದು ಭಾರೀ ಶಬ್ದ ಕೇಳಿಸೋದಕ್ಕೆ ಆರಂಭ ಆಗುತ್ತೆ ಅರ್ಜುನ ಮತ್ತು ದುರ್ಯೋಧನ ಈ ನಾಲ್ಕು ಜನರ ಯುದ್ಧದಲ್ಲಿ. ಧೂಳು ಏಳತ್ತೆ ಮೇಲೆ, ಅದರ ಯುದ್ಧದ ಶಬ್ದ ಅದೆಲ್ಲ ಕಡೆ ಕೇಳಿಸೋ ಥರ ಆಗುತ್ತೆ. ಏನೂ ಕಾಣದೇ ಇರೋ ಥರ ಆಗ್ಬಿಡತ್ತೆ ಆ ಯುದ್ಧದ ಧೂಳು ಇದರಿಂದಾಗಿ. ಈ ಎರಡು ಗುಂಪಿನ ಯುದ್ಧ ಮಾತ್ರ ಅಂತಲ್ಲ, ಯುದ್ಧವೇ ಭಯಂಕರವಾಗ್ತದೆ. ಬೆಳಗ್ಗೆನೆ ಯುದ್ಧವೇ ಭಯಂಕರವಾಗಿಬಿಡತ್ತೆ. ಹಾಗಾಗಿ ಎಲ್ಲಿ ಏನು ನಡೆದಿದೆ ಅಂತಲೇ ಗೊತ್ತಾಗದೇ ಇರೋ ತರಹದ ಒಂದು ಮಹಾಯುದ್ಧ 15ನೇ ದಿನದ ಆರಂಭದಲ್ಲಿ ಆಗತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ರಥಗಳೆಲ್ಲ ನಷ್ಟವಾಗುತ್ತವೆ. ಕೂದಲು ಕೂದಲು ಹಿಡ್ಕೊಂಡು ಯುದ್ಧ, ಕೇಶೇಶು ಸಮಸಜ್ಜಂತ ಕವಶೇಶು ಭುಜೇಶು ಚ, ಏನು ಸಿಕ್ಕಿದ್ರೆ ಹಿಡಿದು ಎಳೆದಾಡೋ ಥರ ಯುದ್ಧ ಆಗತ್ತೆ. ಅಪಾರ ಪ್ರಮಾಣದಲ್ಲಿ ಸಾವು ನೋವು 15ನೇ ದಿನದ ಬೆಳಗ್ಗೆನೆ ಶುರುವಾಗತ್ತೆ. ಈ ಕಡೆ ಇವರು ಯುದ್ಧ ನಡೀತಾ ಇದ್ದರೆ ಉತ್ತರ ಭಾಗದಲ್ಲಿ ದ್ರೋಣರು ಯುದ್ಧ ಮಾಡ್ತಾ ಇರ್ತಾರೆ. ಅಂದರೆ ಅವ್ರು ಇವರನ್ನು ಎರಡು ಮಾಡಿಕೊಂಡು ಎರಡು ಭಾಗ ಮಾಡಿ ಒಂದು ಇವ್ರಿಗೆ ಬಿಟ್ಟು ಹೋದ್ರಲ್ಲ, ಹಾಗೆ ಅವರು ಪ್ರಮುಖವಾಗಿ ಪಾಂಚಾಲರ ಮೇಲೆ ದಾಳಿ ಮಾಡ್ತಾರೆ. ದ್ರೋಣರ ಗುರಿ ಯಾವಾಗಲೂ ಪಾಂಚಾಲರ ಮೇಲೆ ಇದೆಯಲ್ಲ, ಅವರನ್ನು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವರು ಸಂಹಾರ ಆರಂಭ ಮಾಡ್ತಾರೆ ದ್ರೋಣರು. ಅವರನ್ನು ಬಹಳ ಪ್ರಮುಖವಾಗಿ ಎದುರಿಸೋದು ವಿರಾಟ ಮತ್ತು ದ್ರುಪದ, ಇಬ್ಬರು ವೃದ್ಧರು, ಇವರು ವೃದ್ಧರೇ, ಅವರು ಬರ್ತಾರೆ. ಅದರಲ್ಲಿ ದ್ರುಪದನ ಮೂರು ಜನ ಮಕ್ಕಳು, ಛೇದಿ, ಇವರುಗಳು ಅವ್ರ ಜೊತೆಗೆ ಯುದ್ಧ ಮಾಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿನಲ್ಲೇ ದ್ರುಪದನ ಮೂರು ಜನ ಮಕ್ಕಳನ್ನು ದ್ರೋಣರು ಕೊಲ್ತಾರೆ. ಯಾರ್ಯಾರು ಅಂತ ಅವ್ರ ಹೆಸರೇ ಹೇಳಿಲ್ಲ, ದೃಷ್ಟದ್ಯುಮ್ನ ಶಿಖಂಡಿ ಅಲ್ಲ, ಬೇರೆ ಅವನ ಮಕ್ಕಳು. ಮೂರು ಜನರನ್ನು ಮೂರು ಬಾಣದಿಂದ ಕೊಂದು ಕೆಡಕ್ತಾರೆ ದ್ರೋಣರು. ಅಂದರೆ 15ನೇ ದಿನ ಆರಂಭ ಆಗ್ತಾ ಇರುವಾಗಲೇ ಪಾಂಡವರ ಕಡೆಯಲ್ಲಿ ಮಹಾವೀರರು ಮೂರು ಜನ ಸಾಯ್ತಾರೆ. ಛೇದಿ, ಕೇಕಯ, ಸೃಂಜಯ, ಮತ್ಸ್ಯ ಇಷ್ಟೂ ಜನರ ಇಷ್ಟೂ ಸೇನೆಯ ಜೊತೆಗೆ ದ್ರೋಣರ ಯುದ್ಧ ನಡೆಯುತ್ತೆ. ಆ ಅಷ್ಟು ಜನರ ಸೈನ್ಯದ ಮೇಲೆ ದ್ರೋಣರು ಬಹಳ ಜೋರಾಗಿ ಆಕ್ರಮಣ ಮಾಡ್ತಾರೆ. ಅವರನ್ನು ಎದುರಿಸೋದಕ್ಕೆ ನಿಂತ್ಕೊಳ್ಳೋದು ವಿರಾಟ ಮತ್ತು ದ್ರುಪದ.
ಓಕೆ.
ವಿರಾಟ ಮತ್ತು ದ್ರುಪದ. ಆದರೆ ಯುದ್ಧ ಭಾಳ ಹೊತ್ತು ನಡೆಯಲ್ಲ. ಒಂದೊಂದು ಬಾಣದಿಂದ, ಒಂದು ಬಾಣದಿಂದ ದ್ರುಪದನ್ನ, ಒಂದು ಬಾಣದಿಂದ ವಿರಾಟನನ್ನು ಕೊಲ್ತಾರೆ ದ್ರೋಣರು.
ಓ ಹೌದಾ? ದ್ರುಪದ ಮತ್ತು ವಿರಾಟ ಇಬ್ಬರೂ ಇಲ್ಲಿ
ವಿರಾಟ ಇಬ್ಬರು ಸಾಯ್ತಾರೆ. 15ನೇ ದಿನ ಬೆಳಗ್ಗೆ ಸಾಯ್ತಾರೆ. ಹಾಗಾಗಿ ದ್ರೋಣರ ಒಬ್ಬ ಅತ್ಯಂತ ಹಳೆಯ
ವೈರಿ, ಮಿತ್ರ.
ವೈರಿ, ಗೆಳೆಯ, ಮಿತ್ರ ಎಲ್ಲ ಆಗಿದ್ದ ದ್ರುಪದನ ಬದುಕು ಮುಗಿಯತ್ತೆ ಇಲ್ಲಿ. ದ್ರುಪದನ ಸಂಹಾರ ಅನ್ನೋದು ಬಹಳ ವಿಷಯಗಳನ್ನು ಹೇಳುತ್ತೆ. ಯಾಕೆಂದ್ರೆ ದ್ರುಪದ ಬಹಳ ಪ್ರಧಾನವಾದ ಇವನಲ್ಲ, ಇಡೀ ಇದರ ಹಿನ್ನೆಲೆಯಲ್ಲಿ ಅವನ ಕೆಲಸ ಇದ್ದೇ ಇರುತ್ತೆ. ಯಾಕೆಂದರೆ ಭೀಷ್ಮನನ್ನು ಕೊಲ್ಲುವ ಮಗ ಬೇಕು ಅಂತ ಶಿಖಂಡಿಯನ್ನು ಹುಟ್ಟುವಂತೆ ಮಾಡಿಕೊಂಡವನು. ಅಂಬೆದೂ ಇತ್ತು. ಇವನು ದ್ರೋಣರನ್ನು ಕೊಲ್ಲುವ ಮಗ ಬೇಕು ಅಂತ ದೃಷ್ಟದ್ಯುಮ್ನನನ್ನು ಪಡ್ಕೊಂಡವನು. ಮತ್ತು ನನ್ನ ಮಗಳನ್ನು ಅರ್ಜುನನಿಗೇ ಕೊಡಬೇಕು ಅಂತ ಕಾದು ಅದಕ್ಕೆ ಬೇಕಾದಂಥ ಒಂದು ಮತ್ಸ್ಯಯಂತ್ರಗಳನ್ನೆಲ್ಲ ಸ್ಥಾಪನೆ ಮಾಡಿ ಪಾಂಡವರಿಗೆ ಮಗಳು ಕೊಟ್ಟು ಇಷ್ಟೆಲ್ಲ ಮಾಡಿದ ಒಬ್ಬ ಮುತ್ಸದ್ದಿ ರಾಜಕಾರಣಿಯವನು, ಬಹಳ ಬಲಿಷ್ಠನಾದ, ಬಹಳ ದೊಡ್ಡ ಸೇನೆ ಇದ್ದ ರಾಜಕಾರಣಿಯವನು. ಮತ್ತು ಅವನ ಸೇನೆಯ, ಅವನ ವೀರರ ಇದೇನು ಅಂದರೆ ಅಸಂಖ್ಯ ತಮ್ಮಂದಿರು, ಅಸಂಖ್ಯ ಮಕ್ಕಳು, ಅಸಂಖ್ಯ ಮೊಮ್ಮಕ್ಕಳು ಅವನಿಗೆ. ಪ್ರತಿಯೊಬ್ಬನೂ ಮಹಾವೀರ. ಪಾಂಚಾಲರಲ್ಲಿ ಅವರ ಸೇನೆಯೂ ದೊಡ್ಡದು. ಮತ್ತು ಸೇನೆಯಲ್ಲಿ ಯಾರ್ಯಾರೋ ಸೇನಾಧಿಪತಿಗಳು ವೀರರು ಅಲ್ಲ, ಇವರ ಕುಟುಂಬದವರೇ ಅರ್ಧ ಸೇನೆ ಅನ್ನುವಷ್ಟು ಜನ ಅದರಲ್ಲಿ ಮಹಾವೀರರು.
ಓಹೋ,
ಅಂಥ ಒಂದು ಸಾಮ್ರಾಜ್ಯವನ್ನು, ಸೇನೆಯನ್ನು ಮುನ್ನಡೆಸಿದ್ದ ಅವನು ಸುದೀರ್ಘ ಕಾಲದಿಂದ. ಅಂಥ ದ್ರುಪದ ಅವನ ಬದುಕು ಈಗ ಮುಗಿಯಿತು. ಅವನು ಬಹಳ ವೃದ್ಧನೇ. ಈಗ ದ್ರೋಣರ ಸಹಾಧ್ಯಾಯ ಅವನು, ಒಟ್ಟಿಗೆ ಓದ್ದವರು ಅಂತ. ದ್ರೋಣರಿಗೆ 400 ವರ್ಷ ಆಗಿತ್ತು ಅಂತ ಇರೋದು ಅಶೀತಿ ಪಂಚಕ ಅಂತ. ಅದರ ಬಗ್ಗೆ ಒಂದು ಚರ್ಚೆಯೂ ಇದೆ. ಅದನ್ನು 85 ವರ್ಷ ಆಗಿತ್ತು ದ್ರೋಣರಿಗೆ ಅಂತಲೂ ಅದನ್ನು ಕೆಲವರು ಹೇಳ್ತಾರೆ. ಇಲ್ಲ 80ರ 5 ಅಂತ ಅದಕ್ಕೆ ಅರ್ಥ. ಹಾಗಾಗಿ 8 5 40, 400 ವರ್ಷ ಆಗಿತ್ತು ಅಂತ ಹೇಳ್ತಾರೆ. ಭೀಷ್ಮ ಒಟ್ಟು ಏನು ಅಂದರೆ ದ್ರೋಣರಿಗೆ ಎಷ್ಟು ವರ್ಷ ಆಗಿತ್ತು ಅಷ್ಟು ವರ್ಷ ಇವನಿಗಾಗಿತ್ತು, ಅಷ್ಟು ವರ್ಷ ಆಗಿತ್ತು.
ಅವನಿಗೂ ಅಷ್ಟು ವರ್ಷ ಆಗಿತ್ತು.
ಭೀಷ್ಮ ಇವರಿಗಿಂತ ಮತ್ತೆ 2 ತಲೆಮಾರು ಹಳಬ ಆಗ್ತಾನೆ, ಇನ್ನು ಹಿಂದಿನವನಾಗ್ತಾನೆ ಭೀಷ್ಮ. ಹಾಗಾಗಿ ದ್ರುಪದ ಇದೇ ಇದರ ದ್ರೋಣರ ಸಮಕಾಲೀನ. ಪ್ರಾಯಶಃ ವಿರಾಟ ಇಷ್ಟು ವೃದ್ಧ ಅಲ್ಲ ಅಂತ ಅನ್ಸುತ್ತೆ. ಅವನು ವೃದ್ಧನಾಗಿದ್ದ, ಈ ಪ್ರಮಾಣದ ಇಷ್ಟು ವೃದ್ಧ ಆಗಿರಲಿಲ್ಲ ಅಂತ ಅನ್ಸುತ್ತೆ. ಅವ್ರಿಗಿಂತ ಸ್ವಲ್ಪ ಮುಂದಿನ ತಲೆಮಾರಿನವನು ಇರ್ಬೋದು ಅವನು.
ವಿರಾಟನ ಮಗಳನ್ನು ಅಭಿಮನ್ಯು ಕೊಟ್ಟಿರ್ತಾರೆ ಅಲ್ವಾ?
ಅಭಿಮನ್ಯುವಿಗೆ ಕೊಟ್ಟರು. ಹಾಂ ಹಾಂ
ಅಂದರೆ ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅಷ್ಟು ವೃದ್ಧನಾಗಿರಲಾರ ಅವನು ಅಂತ. ಹಾಗಾಗಿ ಒಂದು ದೊಡ್ಡ ಅಧ್ಯಾಯ ಮುಗಿಯತ್ತೆ ದ್ರುಪದನ ಇದರ ಮೂಲಕ ಇಲ್ಲಿ.
ಬಟ್ ವಿಷಯ ನನಗೊಂದು ಪ್ರಶ್ನೆ ಬರೋದು ಅಂದರೆ, ಅವನು ತನ್ನ ಕಣ್ಣೆದುರುಗಡೆ ಏನು ನೋಡ್ಬೇಕು ಅನ್ಕೊಂಡಿದ್ನೋ ಅದು ಕಂಪ್ಲೀಟ್ ನೋಡೋಕ್ಕಾಗಲಿಲ್ಲ ಅವನಿಗೆ.
ದ್ರುಪದನಿಗಾಗಲಿಲ್ಲ. ದೃಷ್ಟದ್ಯುಮ್ನ ದ್ರೋಣರನ್ನು ಕೊಲ್ಲಬೇಕು ಅಂತ ಅವನು ಅಂದ್ಕೊಂಡಿದ್ದಿದೆಯಲ್ಲ, ಅದಾಗಲಿಲ್ಲ.
ಅದಾಗಲಿಲ್ಲ.
ಅದಕ್ಕಿಂತ ಮೊದಲೇ ಆಗೋಯ್ತು ಇದು.
ಅರ್ಜುನನಿಗೆ ತನ್ನ ಮಗಳನ್ನ ಕೊಡ್ಬೇಕನ್ನೋದು ಆಯಿತು.
ಅದೆಲ್ಲ ಆಯಿತು.
ಆಮೇಲೆ ಶಿಖಂಡಿ
ಭೀಷ್ಮರನ್ನು
ಸಂಹಾರ ಮಾಡ್ಬೇಕನ್ನೋದು ಕೂಡ ಆಯಿತು.
ಸಂಹಾರ ಆಗದೇ ಇದ್ರೂ ಮಲಗಿಸಿದಂತಾಯಿತು. ಸಂಹಾರ ಆಗಲಿಲ್ಲ ಅಂದರೆ ಭೀಷ್ಮನನ್ನು ಸಂಹಾರ ಅಂತಲ್ಲ, ಭೀಷ್ಮನನ್ನು ಸೋಲಿಸುವಂಥವನು ಅಂತ ಸೋಲಿಸಿ ಆಯಿತು.
ಕರೆಕ್ಟ್.
ಎಲ್ಲ ಆಸೆಯನ್ನು ಈಡೇರಲಿಲ್ಲ ಅವನದ್ದು.
Okay, very nice, very interesting ಘಟ್ಟ ಇದೆ ಆ್ಯಕ್ಚುಲಿ. ಯಾಕೆಂದರೆ ಇಲ್ಲಿ ದ್ರುಪದರ ಸಂಹಾರ ಆಯಿತು, ದ್ರೋಣರು ಉಳ್ಕೊಂಡಿದ್ದಾರೆ. ಬಟ್ ದ್ರೋಣನ ಸಂಹಾರ ಮಾಡಲಿಕ್ಕೆ ಹುಟ್ಟಿರುವಂಥ ದೃಷ್ಟದ್ಯುಮ್ನ ಇದ್ದಾನೆ. ಹೀಗಾಗಿ ಮತ್ತೆ ಅಂದರೆ ಅದು ಎಲ್ಲಿ ಹೋಗುತ್ತೆ ಅನ್ನೋದು.
ಇದೇ ದಿನನೇ ಆಗತ್ತೆ ಅದೊಂದು ಒಂದೇ ದಿನ ದ್ರುಪದ ದ್ರೋಣರು ಸಾಯ್ತಾರೆ.
ಓಹೋ, okay okay okay
ಒಂದೇ ದಿನ, ಒಂದೇ ದಿನದಲ್ಲೇ ಸಾಯ್ತಾರೆ. ಈ ಇಬ್ಬರ ಸೇಡು ಬಹಳ ಕೆಲಸ ಮಾಡಿದೆ ಅಲ್ಲಿ, ಇಲ್ಲಿಯವರೆಗೂ ಕೆಲಸ ಮಾಡಿದೆ, ಇಲ್ಲಿಂದ ಮುಂದೂ ಅದು ಕೆಲಸ ಮಾಡುತ್ತೆ. ದ್ರುಪದ ವರ್ಸಸ್ ದ್ರೋಣ ಅನ್ನೋದೇನಿದೆ ಅದು ಈ ಯುದ್ಧಕ್ಕೆ ಬಹಳ ಇದನ್ನು ಕೊಟ್ಟಿದೆ, ಕಾರಣ ಸಾಮಗ್ರಿಗಳನ್ನು ಕೊಟ್ಟಿದೆ, ಏನೇನೋ ಎಲ್ಲೆಲ್ಲೋ ಕೆಲಸ ಮಾಡಿದೆ ಅದು.
okay okay okay.
ಹಾಗಾಗಿ ಅವರಿಬ್ಬರು ಇವತ್ತು ಮುಕ್ತಾಯ ಆಗ್ತಾರೆ. ಈಗ ಮೊದಲು ದ್ರುಪದ ಆಗಿದ್ದೀಗ. ದೃಷ್ಟದ್ಯುಮ್ನ ಬಹಳ ದುಃಖಿ ಆಗುತ್ತಾನೆ. ದ್ರುಪದ ಸತ್ತಿರೋದು, ಆಮೇಲೆ ಸಹೋದರರು 3 ಜನ ಸತ್ತಿದ್ದಾರೆ, ಆಮೇಲೆ ಇವತ್ತು ಪಾಂಚಾಲರನ್ನು ದೊಡ್ಡ ಪ್ರಮಾಣದಲ್ಲಿ ಅವ್ರು ನಾಶ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವನು ಬಹಳ ದುಃಖಿ ಆಗ್ತಾನೆ ಮತ್ತು ಬಹಳ ಸಿಟ್ಟಿನಿಂದ, ಸಿಟ್ಟು ದುಃಖ ಎರಡು ಆಗತ್ತೆ, ಸಿಟ್ಟಿನಿಂದ ಒಂದು ಪ್ರತಿಜ್ಞೆ ಮಾಡ್ತಾನೆ. ಮತ್ತೊಂದು ಸಲ ಅಲ್ಲಿ ಅವನು ಪ್ರತಿಜ್ಞೆ ಮಾಡ್ತಾನೆ. ಇಷ್ಟಾಪೂರ್ತ ತಥಾ ಕ್ಷಾತ್ರಾತ್ ಬ್ರಾಹ್ಮಣ್ಯಾಚ್ಚ ಸನಶ್ಯತು ದ್ರೋಣೋ ಯಸ್ಯಾದ್ಯ ಮುಚ್ಚೇತ ಯೋವೋ ದ್ರೋಣಾತ್ ಪರಾಂಗುಖ ಅಂತ. ನಾನು ಇಲ್ಲಿಯವರೆಗೆ ಮಾಡಿದ ನನ್ನ ಇಷ್ಟಾಪೂರ್ತಗಳು ಅಂತಂದರೆ ನಾನು ಏನೆಲ್ಲ ಪುಣ್ಯ ಸಂಪಾದನೆ ಮಾಡಿಕೊಂಡಿದ್ದೇನೋ ಈ ಎಲ್ಲ ಪುಣ್ಯಗಳು ಮತ್ತು ನನ್ನ ಕ್ಷತ್ರಧರ್ಮ ಮತ್ತು ನನ್ನ ಬ್ರಾಹ್ಮ ಧರ್ಮ ಇವೆಲ್ಲವೂ ನಾಶವಾಗಿ ಹೋಗಲಿ, ನಾನು ದ್ರೋಣರನ್ನು ಸಂಹರಿಸದೇ ಇದ್ದರೆ ಅಂತ. ಅವನ ಬಗ್ಗೆ ಇಲ್ಲೊಂದು ಮಾತು ಬರುತ್ತೆ, ಇದ್ರ ಬಗ್ಗೆ ಒಂದು ಚರ್ಚೆ ಇದೆ. ನನ್ನಲ್ಲಿರುವ ಕ್ಷಾತ್ರಧರ್ಮ ಮತ್ತು ನನ್ನಲ್ಲಿರುವ ಬ್ರಾಹ್ಮ ಧರ್ಮ ಅಂತ ಎರಡನ್ನು ಹೇಳ್ತಾನೆ ಅವನು. ಅಂದರೆ ತಾನು ಕ್ಷತ್ರಿಯನೂ ಹೌದು ಬ್ರಾಹ್ಮಣನೂ ಹೌದು ಅಂತ ಹೇಳ್ತಾನೆ ಅವನು ದೃಷ್ಟದ್ಯುಮ್ನ. ಅವನು ದ್ರುಪದನ ಮಗ. ದ್ರುಪದನ ಮಗ ಅಂದರೆ ದ್ರುಪದನಿಗೆ ನೇರವಾಗಿ ಹುಟ್ಟಿಲ್ಲ ಅವನು. ದ್ರುಪದನ ಸಂಕಲ್ಪದಿಂದಾಗಿ ಯಜ್ಞದಿಂದ ಮೇಲೆದ್ದು ಬಂದವನು. ದ್ರುಪದನ ಸಂಕಲ್ಪ, ದ್ರುಪದ ತನ್ನ ಮಗ ಅಂತಲೇ ಕೇಳಿದ್ರಿಂದಾಗಿ ಅವನು ದ್ರುಪದನ ಮಗ ಅಂತ ಕರೆಸ್ಕೊಳ್ತಾನೆಯೇ ಹೊರತು ಇಲ್ಲದೇ ಇದ್ದೆ ದ್ರುಪದನಿಗೂ ಅವನಿಗೂ ಏನು ಸಂಬಂಧ ಇಲ್ಲ ಅಲ್ಲಿ.
ಹ್ಞೂ ಹೌದಲ್ವಾ? ಓಕೆ. ಹ್ಞೂ ಹ್ಞೂ.
ದ್ರೌಪದಿಗೂ ಅಷ್ಟೇ. ಆದರೆ ಅವನು ಎದ್ದು ಬಂದಿದ್ದು ಯಾಗದಲ್ಲಿ, ಯಾಗ ಮಾಡಿದ್ದು ಯಾಜ ಮತ್ತು ಉಪಯಾಜ ಅಂತ ಇಬ್ಬರು ಇವರುಗಳು. ಹಾಗಾಗಿ ಅವನು ಹುಟ್ಟೋದಕ್ಕೆ ಬೇಕಾಗುವಂತಹ ಕ್ರಿಯೆಗಳನ್ನು, ಮಂತ್ರ ಯಾಗಗಳನ್ನು ಮಾಡಿದ್ದು ಅವರುಗಳು. ಹಾಗಾಗಿ ಅವನಲ್ಲಿ ಬ್ರಾಹ್ಮಣ ಧರ್ಮವೂ ಕ್ಷತ್ರಿಯ ಧರ್ಮವೂ ಇತ್ತು ಅವನಲ್ಲಿ.
ಓ, ಆ ದೃಷ್ಟಿಯಿಂದ ಅವನು ಬ್ರಾಹ್ಮಣ ಮತ್ತು ಕ್ಷತ್ರಿಯ.
ಕ್ಷತ್ರಿಯ ಎರಡೂ ಆಗಿದ್ದ ಅನ್ನೋದು ಈ ಮಾತಿನ ಮೂಲಕ ಗೊತ್ತಾಗತ್ತೆ ಅಂತ ವ್ಯಾಖ್ಯಾನಿಸ್ತಾರೆ. ಯಾಕೆಂದರೆ ಅವನೇ ಹೇಳ್ಕೊಳ್ಳೋದು ಇದು, ನನ್ನಲ್ಲಿರುವ ಈ ಎಲ್ಲವೂ ಹೋಗಲಿ ಅಂತ, ದ್ರೋಣರನ್ನು ನಾನು ಕೊಲ್ಲದೇ ಇದ್ದರೆ ಅಂತ. ಇಷ್ಟು ಪ್ರತಿಜ್ಞೆ ಮಾಡಿದವನು ಅವನು ನುಗ್ಗುತ್ತಾನೆ ದ್ರೋಣರ ಕಡೆಗೆ.
ಹ್ಞೂ
ಯಾವಾಗ ಧೃಷ್ಟದ್ಯುಮ್ನ ದ್ರೋಣರ ಕಡೆಗೆ ನುಗ್ಗಿದನೋ ಅದನ್ನು ನೋಡಿ ಅರ್ಜುನನ ಜೊತೆಗೆ ಇದ್ದವರು ಈ ಕಡೆ ಬರ್ತಾರೆ. ಕರ್ಣ, ಶಕುನಿ
ಹ್ಞೂ ಹ್ಞೂ
ಮತ್ತು ದುರ್ಯೋಧನನ ಸಹೋದರರು, ಇವರಿಷ್ಟು ಜನ ದ್ರೋಣರ ರಕ್ಷಣೆಗೆ ಅಂತ ಈ ಕಡೆ ಬರ್ತಾರೆ. ಇದನ್ನು ನೋಡಿ ಭೀಮ ಧಾವಿಸ್ತಾನೆ ಸಿಟ್ಟಿನಿಂದ. ಧಾವಿಸಿದವನು ದೃಷ್ಟದ್ಯುಮ್ನನಿಗೆ ಬೈತಾನೆ, ಅವನು ಸಿಟ್ಟು ಮಾಡಿಕೊಂಡು ಬೈತಾನೆ. ದ್ರುಪದಸ್ಯ ಕುಲೇಜಾತ ಸರ್ವಾಸ್ತ್ರೇಷ್ವಸ್ತ್ರವಿತ್ತಮಃ ಕಹ ಕ್ಷತ್ರಿಯೋ ಮನ್ಯಮಾನಃ ಪ್ರೇಕ್ಷೇ ತಾರಿಮವಸ್ಥಿತಂ. ದ್ರುಪದನ ಮನೆಯಲ್ಲಿ ಹುಟ್ಕೊಂಡಿದ್ದಿ ನೀನು, ದ್ರುಪದನ ವಂಶದಲ್ಲಿ ಹುಟ್ಟಿದವ, ಎಲ್ಲ ಅಸ್ತ್ರಗಳು ಗೊತ್ತು ನಿನಗೆ, ಅಸ್ತ್ರಗಳಲ್ಲಿ ನಿಷ್ಣಾತ ಅಂತ ಇದೆ, ಅಂಥವನು ಶತ್ರು ಹೀಗೆ ಆಕ್ರಮಣ ಮಾಡ್ತಾ ಇದ್ದಾಗ ಸುಮ್ಮನೆ ನೋಡ್ಕೊಂಡಿರ್ತೀಯಲ್ಲ ಅಂತ. ಅಂದರೆ ನಿನ್ನ ತಂದೆಯ ಸಂಹಾರ ಆಗಿದೆ ಇಂಥದ್ದೆಲ್ಲ ಆದರೂ ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ. ಪಿತೃಪುತ್ರ ವಧಂ ಪ್ರಾಪ್ಯ ಪುಮಾನ್ ಕಃ ಪರಿಹಾಪಯೇತ್. ನಿನ್ನ ತಂದೆಯ ಸಂಹಾರ ಆಗಿದೆ, ನಿನ್ನ ಮಕ್ಕಳನ್ನು ಕೊಂದಿದ್ದಾನೆ, ಹೀಗಿದ್ದಾಗಲೂ ಸುಮ್ಮನೆ ಇರ್ತೀಯಲ್ಲ ನೀನು. ಅದರ ಜೊತೆಗೆ ವಿಶೇಷತಸ್ತು ಶಪಥಂ ಶಪಿತ್ವ ರಾಜಸಂಸದಿ, ರಾಜರುಗಳ ಎದುರಿಗೆ ಶಪಥ ಮಾಡಿದೀಯ ನೀನು, ಪ್ರತಿಜ್ಞೆ ಮಾಡಿದೀಯ, ಅಷ್ಟಾಗಿ ಯಾರಾದರೂ ಒಬ್ಬ ಸುಮ್ಮನೆ ಇರ್ತಾನ ಅಂತ. ಅಂದರೆ ಅವನು ಕೆರಳಿಸ್ತಾನೆ ಭೀಮ ಇವನನ್ನು.
ಆ್ಯಕ್ಚುಲಿ ಅವನು ಸುಮ್ಮನೆ ಏನಿಲ್ಲ, ಅವನು ಸಾಕಾಗೋದಿಲ್ಲ ಅಂತ.
ಸುಮ್ಮನೆ ಇಲ್ಲ ಅಂದರೆ ಸಾಕಾಗೋದಿಲ್ಲ, ದ್ರೋಣ ಸಂಹಾರಕ್ಕೆ ಬೇಕಾಗುವಷ್ಟು ಅವನಲ್ಲೊಂದು ಈಕಿನ ಮುಂಚೆನೇ ಮಾಡಿದ್ದಾನೆ, ಆಗಲೇ ಬಂದು ಹೇಳುತ್ತಾ ಇದ್ದಾನೆ ಶಪಥ ಮಾಡಿ ಸುಮ್ಮನೆ ಇದೆಯಲ್ಲ ಇನ್ನು ಅಂತ, ಮಾಡಿನೂ ಹೆಚ್ಚೊತ್ತಾಗಿಲ್ಲ ಆದ್ರೂ ಅಂತ.
ಅವನು ಈಗಲೂ ಶಬ್ದ ಮಾಡಿದೆ, ಇದಕ್ಕಿಂತ ಮುಂಚೆನೇ ಮಾಡಿದೆ. ಅಂದರೆ ರಿಸಲ್ಟ್ ಓರಿಯೆಂಟೆಡ್ ಇದು, ಇವತ್ತೇ ರಿಸಲ್ಟ್ ಬೇಕು ಅಂತ
ರಿಸಲ್ಟ್ ಓರಿಯೆಂಟೆಡ್. ಹೌದೌದೌದು. ಅವನು ಅಂದ ಅಷ್ಟು ಪ್ರಮಾಣದಲ್ಲಿ ಅವನನ್ನು ಕೆರಳಿಸಬೇಕು, ಅವನ ಒಳಗಡೆ ಒಂದು ಕೆಚ್ಚು ಕುದಿಬೇಕದೀಗ, ಉರಿಬೇಕದೀಗ.
ಕೆಚ್ಚು.
ಹೋಗು, ಪಾಂಡವರನ್ನು ನಿಶೇಷ ಮಾಡುವ ಮೊದಲಾದರೂ ನಿನ್ನ ಕೆಲಸ ಮುಗಿಸು ಅಂತ ಹೇಳ್ತಾನೆ ಭೀಮ. ಪುರಾಕರೋತಿ ನಿಶೇಷಾಂ ಪಾಂಡವಾನಾಮನೀಕಿನೀಂ. ದ್ರೋಣರು ಕೆಲಸ ಮಾಡ್ತಾ ಇರೋದು ನೋಡಿದರೆ ನಮ್ಮಲ್ಲಿ ಒಬ್ಬ ಉಳ್ಕೊಳ್ಳಲ್ಲ ಇವತ್ತು ಅಂತ ಅನ್ಸತ್ತೆ, ಅಷ್ಟರೊಳಗಾದರೂ ನಿನ್ನ ಪ್ರತಿಜ್ಞೆ ಪೂರೈಸ್ಕೊ ಅಂತ ಹೇಳ್ತಾನೆ. ಆಗಲ್ಲ ಅಂದ್ರೆ ನೀವೆಲ್ಲ ಇಲ್ಲೇ ನಿಂತ್ಕೊಂಡಿರಿ, ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಸ್ಥಿತಾ ಪಶ್ಯತ, ಇಲ್ಲೇ ನಿಂತ್ಕೊಂಡು ನೋಡಿ, ನಾನು ಮುಂದುವರ್ತೀನಿ ಅಂತ ಹೇಳಿ ನುಗ್ಗುತ್ತಾನೆ ಭೀಮ. ಇವನಿಷ್ಟು ಹೇಳ್ದ ಇವನ ಜೊತೆಗೆ ಅವನು ನುಗ್ಗುತ್ತಾನೆ, ದೃಷ್ಟದ್ಯುಮ್ನನು ನುಗ್ತಾನೆ. ಸೂರ್ಯೋದಯ ಆಗ್ತಾ ಇರುವಾಗಲೇ ಒಂದು ಅದ್ಭುತ ಯುದ್ಧ ಆಯಿತು ಅಂತ ಸಂಜಯ ಹೇಳ್ತಾನೆ. ನೈವನಸ್ತಾದೃಶಂ ಯುದ್ಧಂ ದೃಷ್ಟಪೂರ್ವಂ ನಚಶ್ರುತಂ. ಇದು ಸಾಕಷ್ಟು ಸಲ ಬರುತ್ತೆ. ಇಂಥದ್ದೊಂದು ಯುದ್ಧ ನಾನು ಮೊದಲು ನೋಡೂ ಇರಲಿಲ್ಲ, ಕೇಳೂ ಇರಲಿಲ್ಲ, ಅಂಥ ಯುದ್ಧ ಆಯಿತು ಅಂತ ಸಂಜಯ ಹೇಳ್ತಾ ಇರೋದು.
ಸಂಜೆ ಹೇಳ್ತಾ ಇರೋದು.
ಸೂರ್ಯೋದಯದಲ್ಲೇ ಅಂಥದ್ದಾಗುತ್ತೆ. ಸಾಧಾರಣ ಹೆಂಗಾಗ್ತಾ ಇತ್ತು ದಿನಗಳಲ್ಲಿ ಅಂದರೆ, ನಾವು ನೋಡ್ತಾ ಇದ್ವಿ, ಸೂರ್ಯೋದಯ ಆದಾಗ ಒಂದು ವ್ಯೂಹ ರಚನೆ ಮಾಡಿಕೊಂಡು ನಿಂತು ನಿಧಾನವಾಗಿ ಯುದ್ಧ ಆರಂಭ ಆಗಿ ಮಧ್ಯಾಹ್ನ ಆಗ್ತಾ ಇರುವಾಗ ಯುದ್ಧದ ಪ್ರಖರತೆ ಏರ್ತಾ ಇತ್ತು. ಇದು ಬೆಳಗ್ಗೆನೇ ಆಗ್ಬಿಟ್ಟಿದೆ ಅಂತ. ಒಂದು ಈಗ ಈ ದ್ವಂದ್ವ ಯುದ್ಧ ಆಗಲ್ಲ, ಸಮೂಹ ಯುದ್ಧ ಆಗತ್ತೆ. ಮತ್ತೊಮ್ಮೆ ಈ ಸಮೂಹ ಯುದ್ಧ ಎರಡೂ ಕಡೆಯಲ್ಲಿ ಬಹಳ ದೊಡ್ಡ ವಿನಾಶವನ್ನು ಮಾಡ್ತಾ ಹೋಗುತ್ತೆ. ಯುದ್ಧ ಜೋರಾಗಿ ನಡೀತಾ ಇತ್ತು.
ಆದರೆ ಅದು ಪರಿಸ್ಥಿತಿ ಹೇಗಿತ್ತಂತೆ ಅಂದರೆ, ತೇರಾತ್ರೋ ಕೃತಕರ್ಮಾಣ ಶ್ರಾಂತ ಸೂರ್ಯಸ್ಯ ತೇಜಸ ಕ್ಷುತ್ಪಿಪಾಸ ಪರೀತಾಂಗಾಹ ವಿಸಂಜ್ಞಾ ಬಹವೋ ಭವನ್ ಅಂತ. ಹೇಗಾಗಿತ್ತು ಅಂದರೆ, ಸೂರ್ಯೋದಯ ಆಗಿ ಸೂರ್ಯ ಪ್ರಖರವಾಗ್ತಾ ಬಂದ, ಬಿಸಿಲು ಬಹಳ ತೀಕ್ಷ್ಣವಾಗಿತ್ತಂತೆ ಅವತ್ತು, ಸೂರ್ಯನ ಕಿರಣಗಳು ಬಹಳ ತೀಕ್ಷ್ಣವಾಗಿತ್ತಂತೆ. ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ರು, ರಾತ್ರಿ ಯುದ್ಧ ಮಾಡಿದ್ರು, ಹಸಿವು ಆಯಾಸ, ಯಾಕೆಂದರೆ ರಾತ್ರಿ ಹೋಗೇ ಇಲ್ಲ, ಸಂಜೆ ಹೋಗಿ ಆಹಾರ ತಗೋತಾ ಇದ್ರು, ಬೆಳಗ್ಗೆ ಬರುವಾಗ ತಿಂದು ಬರ್ತಾ ಇದ್ರು, ಏನೂ ಆಗೇ ಇಲ್ವಲ್ಲ, ನಿನ್ನೆ ಬೆಳಗ್ಗೆಯಿಂದ ನಡೀತಾನೇ ಇದೆಯಲ್ಲ.
ಎಕ್ಸಾಕ್ಟ್ಲಿ.
ಹಾಗಾಗಿ ಬಾಯಾರಿಕೆ, ಹಸಿವು, ಸೂರ್ಯನ ತಾಪ, ರಾತ್ರಿಯ ಆಯಾಸ ಎಲ್ಲ ಸೇರಿ ವಿಸಂಜ್ಞಾ ಬಹವೋ ಭವನ್ ಅಂತ ತನ್ನಷ್ಟಕ್ಕೆ ಎಚ್ಚರ ತಪ್ಪಿ ಬೀಳ್ತಾ ಇದ್ರಂತೆ ಎಲ್ಲರೂ.
ಓಕೆ.
ಹಾಗಾಗ್ತಾ ಹೋಯ್ತು,
ಅಂದರೆ ಏನೆಲ್ಲ ಆಗಬಾರ್ದು ಒಬ್ಬ ವ್ಯಕ್ತಿಗೆ ಅಂದರೆ ಅದೆಲ್ಲ ಆಗ್ತಾ ಇದೆ. ಅಂದರೆ ದೈಹಿಕವಾಗಿ.
ಎಲ್ಲ ಆಗ್ತಾ ಇದೆ, ಎಲ್ಲರಿಗೂ ಆಗ್ತಾ ಇದೆ ದೈಹಿಕವಾಗಿ.
ಎಸ್ ಎಸ್
ಹಾಗೆ ಒಂದು ಬಹಳ ದೊಡ್ಡ ವಿನಾಶಕಾರಿಯಾದ ಯುದ್ಧವೂ ನಡೀತಾ ಇರುತ್ತೆ, ಆಯಾಸಗಳು ಇದೂ ಕೆಲಸ ಮಾಡುತ್ತೆ, ಎಲ್ಲ ಆಗಿ ನಾಶ ನಡೀತಾ ಇರುತ್ತೆ. ನಿಧಾನವಾಗಿ ಮತ್ತೊಂದು ದ್ವೈರಥ ಯುದ್ಧ ಆರಂಭ ಆಗುತ್ತೆ, ದ್ವಂದ್ವ ಯುದ್ಧಗಳು. ದುರ್ಯೋಧನ, ಕರ್ಣ, ದ್ರೋಣ, ದುಶ್ಯಾಸನ 4 ಜನ. ಆ ಕಡೆ 4 ಜನರ ಜೊತೆಗೆ ದುರ್ಯೋಧನ ನಕುಲ ಸಹದೇವರ ಜೊತೆಗೆ ಯುದ್ಧ ಮಾಡ್ತಾನೆ, ಭೀಮ ಮತ್ತು ಕರ್ಣರಿಗೆ ಯುದ್ಧ ಆಗತ್ತೆ, ದ್ರೋಣ ಮತ್ತು ಅರ್ಜುನರಿಗೆ ಯುದ್ಧ ಆಗತ್ತೆ. ಹೀಗೆ ಒಂದು ದ್ವಂದ್ವ ಯುದ್ಧ ಅಲ್ಲಿ ಘೋರವಾಗಿ ಆರಂಭ ಆಗತ್ತೆ.
ಓಕೆ. ಸೊ ಅಲ್ಲಿಗೆ 14ನೇ ದಿನದ ಯುದ್ಧ ಅಧಿಕೃತವಾಗಿ ಶುರುವಾಯಿತು. ಮತ್ತು ಆಯಾಸ, ಬಾಯಾರಿಕೆ, ಹಸಿವು, ನಿದ್ದೆ ಇಲ್ಲಿರೋದು ಎಲ್ಲವೂ ಕೂಡ ಸೇರಿದೆ. ಆದರೂ ಕೂಡ ಯುದ್ಧ ನಿಲ್ತಿಲ್ಲ ಮತ್ತು ಸಂಜೆ ತನಕ ನಿಲ್ಲಲ್ಲ ಕೂಡ.
ನಿಲ್ತಾ ಇಲ್ಲ, ಇಲ್ಲಲ್ಲ.
ಅದ್ರ ಜೊತೆಗೆ ಎರಡು ಅಂದರೆ ಪಾಂಡವರ ಪಾಳಯದಲ್ಲಿ ದ್ರುಪದ ಮತ್ತು ವಿರಾಟ ಇಬ್ಬರನ್ನು ಹತ್ಯೆ ಮಾಡಲಾಗಿದೆ, ಅಂದರೆ ಇಬ್ಬರನ್ನು ವಧೆ ಮಾಡಲಾಗಿದೆ ದ್ರೋಣರು ಮಾಡಿದ್ದಾರೆ. ಮತ್ತು 3 ಜನ ಮಕ್ಕಳನ್ನು ಕೂಡ ವಧೆ ಮಾಡಿದ್ದಾರೆ. ಸೊ ದೃಷ್ಟದ್ಯುಮ್ನ ಮತ್ತೊಂದು ಶಪಥ ಮಾಡಿದ್ದಾನೆ. ಹೀಗಾಗಿ ಈ ದಿನ ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಈ ಎಲ್ಲ ವಿಚಾರಗಳನ್ನ ಹೇಳಿದ್ರಿ. ಸೊ ನಿಮಗೆ ಇಷ್ಟ ಆಗಿದೆ ನಾನು ಭಾವಿಸ್ತೀನಿ. ಮತ್ತು ನಿಮ್ಮ ಪ್ರಶ್ನೆಗಳಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ GaurishAkki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.